ಕಾರವಾರ ಕದ್ರಾದಲ್ಲಿ ಚಿರಾಗ್ ಪ್ರೀತಿಸುತ್ತಿದ್ದ ಯುವತಿ ರಿಶೆಲ್ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿ ಪ್ರತಿಭಟನೆ ಶುರುವಾಗಿದೆ. ಆದರೆ ಈ ಆರೋಪ ಪ್ರತ್ಯಾರೋಪದ ನಡುವೆ ಪೊಲೀಸರು ಹೈರಾಣಾಗಿದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಕಳೆದ ಹತ್ತು ದಿನದ ಹಿಂದೆ ಕಾರವಾರದ ಚಿರಾಗ್ ಪ್ರೀತಿಸುತ್ತಿದ್ದ ಯುವತಿ ರಿಶೆಲ್ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿ ಮೃತಳ ತಾಯಿ ರೀನಾ ಪೊಲೀಸ್ ಇಲಾಖೆಗೆ ಮತ್ತು ಮುಖ್ಯಮಂತ್ರಿಗಳಿಗೆ ದಿನಕ್ಕೊಂದು ಪತ್ರ ಬರೆದು ಈಗ ಮರುಮರಣೋತ್ತರ ಪರೀಕ್ಷೆ ನಡೆಸಲು ಕಾರವಾರ ಉಪವಿಭಾಗಾಧಿಕಾರಿ ಸೂಚನೆ ಮೇರೆಗೆ ಮರುಮರಣೋತ್ತರ ಪರೀಕ್ಷೆ ನಡೆಯಲಿದೆ. ಈ ನಡುವೆ ಕ್ರೈಸ್ತ ಸಂಘಟನೆಯವರು ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ಅತ್ಯಾಚಾರ ಆರೋಪ ಕೇಳಿಬಂದಿದೆ. ಇಬ್ಬರು ಒಬ್ಬರಿಗೊಬ್ಬರು ಕಳೆದ ನಾಲ್ಕು ವರ್ಷದಿಂದ ಪ್ರೀತಿಸುತ್ತಿದ್ದು ಈಗ ಏಕಾಏಕಿ ಅತ್ಯಾಚಾರವಾಗಿದೆ ಎಂದು ಆರೋಪ ಮಾಡಿ ಮರು ಮರಣೋತ್ತರ ಪರೀಕ್ಷೆ ಮಾಡಲು ಆಗ್ರಹಿಸಿದ್ದು ಎಷ್ಟು ಸರಿ ಎಂಬ ಸುದ್ದಿ ಗುಸುಗುಡುತ್ತಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಹಲವು ಒತ್ತಡದ ಹಿನ್ನೆಲೆಯಲ್ಲಿ ಕದ್ರಾ ಪೊಲೀಸ್ ಠಾಣೆಯ ಪಿಎಸ್ಐ ಅಮಾನತು ಮಾಡಲಾಗಿದೆ. ಮೃತ ರಿಶೆಲ್ ತಾಯಿ ರೀನಾ ಮತ್ತು ಅವರ ಸಂಬಂಧಿಕರು ಇವರ ಕುಟುಂಬದವರು ಮಾಡುತ್ತಿರುವ ಕೆಲವು ಆರೋಪಗಳು ಹಲವು ಒತ್ತಡ ಪೊಲೀಸ್ ಇಲಾಖೆಯನ್ನ ಹೈರಾಣು ಮಾಡಿದೆ.
ಒಂದೇ ಉದ್ದೇಶ ಆ ಒಂದು ಹೆಣ್ಣು ಮಗಳಿಗಾಗಿರುವಂತೆ ಇದರ ಹಿಂದಿರುವ ಭ್ರಷ್ಟಾಚಾರ ಏನೊಂದು ಇವತ್ತು ನಡೀತಾ ಇದೆ, ಭ್ರಷ್ಟಾಚಾರ, ಅಧಿಕಾರಿಗಳ ಕೈಚಳಕ, ರಾಜಕೀಯ ಷಡ್ಯಂತ್ರ ಇವತ್ತು ಏನ್ ನಡೀತಾ ಇದೆ. ಆತ್ಮಹತ್ಯೆ ಪ್ರಕರಣದಲ್ಲಿ ಯಾರೆಲ್ಲ ಅಧಿಕಾರಿಗಳು ಕೈ ಜೋಡಿಸಿದ್ದಾರೆ, ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದು ಸಾಮಾನ್ಯದ ಹೋರಾಟ ಅಂತ ಅಂದ್ಕೊಬಾರ್ದು ಸರ್ಕಾರ.
ಹಾರ್ದಿಕ ಸ್ವಾಗತ ಕೇಳ್ತಾ ಇದ್ದೀನಿ. ನಮ್ಮೆಲ್ಲರೂ ಉದ್ದೇಶಿಸಿ ಎರಡು ಮಾತನಾಡಬೇಕಂತೇಳಿ ತಮ್ಮ ಮಾತಾಡ ಕೇಳ್ತೀವಿ.
ಅಯ್ಯಯ್ಯೋ ಅಯ್ಯಯ್ಯೋ, ಬಂಧಿಸಿ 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 ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟ.
ಮಾಡ್ಬಾರ್ದಾ? ಮಾಡ್ಬೋದಾ? ನಮಗೂ ಹೆಣ್ಮಕ್ಳಿದ್ದಾರೆ. ನೀ ಬಾ, ನೀನು ಒಬ್ಳು ಮಗಳಿಲ್ಲ ಅಂತ ಹೇಳ್ತೀಯಲ್ಲ, ಪ್ಲೀಸ್ ಬಾ ಮುಂದೆ. ನಿನ್ ಮಗನ್ ಕರ್ಕೊಂಡೆ ಬಾ, ಇಲ್ಲಾಂದ್ರೆ ನೀ ಒಬ್ಳೆ ಬರಮ್ಮ ಇಲ್ಲಿ. ಗಿಫ್ಟ್ಸ್ಗೆ ನಿನ್ ಮಗಳು ಮ- ನಿನ್ ಮಗ ಮಾಡಿರೋ ಅವಳಿಗೆ ಆ ಹಣೆ ಬರಕ್ಕೆ ಏನ್ ಸಂಬಂಧ ಅಂತ ಕೇಳ್ತೀವಿ ಬಾ.
ಇದು ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಕದ್ರಾ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಎಫ್ I R register ಆಗುತ್ತೆ under section one zero eight abetment to suicide. ಇದರಲ್ಲಿ ಶ್ರೀ ಕಿಸ್ತೋದ್ ಫ್ರಾನ್ಸಿಸ್ ಡಿಸೋಜಾ, ಐವತ್ತೆಂಟು ವರ್ಷ, ಇವರು ಕೆ ಪಿ ಸಿ ಎಲ್ ಅಲ್ಲಿ ಡ್ರೈವರ್ ಕೆಲಸ ಮಾಡೋರು. ಇವರೊಂದು ಕಂಪ್ಲೇಂಟ್ ನೀಡ್ತಾರೆ. ಏನಂದ್ರೆ ಅವರು ಅವ್ರ ಮಗಳು ಇದು ನೇಣು ಹಾಕೊಂಡಿದ್ದಾರೆ ಅನ್ನೋದು ಆ ವಿಷಯದ ಬಗ್ಗೆ, ಮತ್ತೆ ಇದು ನೇಣು ಹಾಕೊಳ್ಳೋದಕ್ಕೆ ಕಾರಣರಾದ ಒಬ್ರು ಚಿರಾಗ್ ಚಂದ್ರಾಸ್ ಕೊತ್ರಾರ್ಕರ್ ನಂದ್ಗದ್ದ ಅವರು, ಇವರು ಕಿರುಕುಳ ಕೊಟ್ಟಿದ್ರಿಂದ ಅದರಿಂದ ಇವರು ತನ್ನ ಮಗಳು ನೇಣು ಹಾಕೊಂಡಿದ್ದಾರೆ ಅಂತ ಒಂದು complaint F I R register ಆಗುತ್ತೆ. ಇದ್ರ ನಂತರ ಅಲ್ಲಿ ಆ, ಇದಾದ್ಮೇಲೆ ಅದಕ್ಕೆ ಇನ್ಕ್ವೆಸ್ಟ್ ಆಗಿ ಶವ ಪರೀಕ್ಷೆ ಆಗುತ್ತೆ. ಅದಾದ್ಮೇಲೆ ಅವರು ಇದು ಏನಂದ್ರೆ ಅವರು ಚಿರಾಗ್ ಅವರು ಇವ್ರ ಕಂಪ್ಲೇಂಟ್ ಅಲ್ಲಿ ಏನ್ ಹೇಳ್ತಾರಂದ್ರೆ, ಮಾಡುವಂತ ಕಾಡ್ತಾ ಇದ್ರು, ಅದರಿಂದ ಕಿರುಕುಳ ಕೊಟ್ಟು ಇರ್ತಾರೆ. ಇವ್ರು ನಿರಾಕರಿಸಿರೋದ್ರಿಂದ ಇವರು ಮಧ್ಯಾಹ್ನ ಎರಡೂವರೆ ಗಂಟೆ ಅಷ್ಟೊತ್ತಿಗೆ ಸುಮಾರಿಗೆ ನೇಣಾಕೊಂಡಿರ್ತಾರೆ. ಇಮಿಡಿಯೇಟ್ಲಿ ಅವ್ರಿಗೆ ತಂದೆಯವ್ರಿಗೆ ತಿಳಿಸಿದ್ದು ತಾಯಿಯವ್ರು ತಿಳಿಸಿರ್ತಾರೆ. ಮತ್ತೆ ಅವ್ರ ಹಾಸ್ಪಿಟಲ್ಗೆ ಕ್ರಿಮ್ಸ್ಗೆ ಕರ್ಕೊಂಡು ಹೋಗಿರ್ತಾರೆ ಅವ್ರನ್ನ ಸೇವ್ ಮಾಡೋದಕ್ಕೆ. ಆ ಸಮಯದಲ್ಲಿ ಅವರು ತೀರ್ಕೊಂಡಿರ್ತಾರೆ ಅಂತ ಆಗಿರುತ್ತೆ. ಇದು ನಂತರ ಇದರದ್ದು ಶವ ಪರೀಕ್ಷೆ ಎಲ್ಲ ಆಗಿ ಪೋಸ್ಟ್ ಮಾರ್ಟಮ್ ಆಗಿರುತ್ತೆ. ಅದಾದ್ಮೇಲೆ ಅವ್ರು ಇದಕ್ಕೆ enquiry investigation first P S I ಇರುತ್ತೆ. ಪಿ ಎಸ್ ಐನಿಂದ ಆಮೇಲೆ ಇನ್ಸ್ಪೆಕ್ಟರ್ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ನಾವು ಟ್ರಾನ್ಸ್ಫರ್ ಮಾಡಿರ್ತೀವಿ. ಅದ್ರ ನಂತರ ಏನಾಗುತ್ತೆ ಅಂದ್ರೆ, ಫ್ಯಾಮಿಲಿ ಅವರು ಬಂದು ಅವರು ಇದು ಸತ್ತದ ತೀರ್ಮಾನ ಆಗಿರೋದು, ಇದು ಪೋಸ್ಟ್ ಮಾರ್ಟಮ್ ಅವರು ಇದ್ರಿಗೆ ಇನ್ನೊಂದ್ಸತಿ ಮಾಡಬೇಕು, ಅದ್ರ ಬಗ್ಗೆ ಡೌಟ್ಸ್ ಇದೆ ಅಂತ ಹೇಳಿದ ಮೇರೆಗೆ ಅವ್ರು ಲೆಟರ್ ಕೊಟ್ಟಿರ್ತಾರೆ. ಸೊ ಹಾಗೆ ಇನ್ವೆಸ್ಟಿಗೇಷನ್ ಆಫೀಸರ್ ಕೂಡ ಅದು ಎಕ್ಸುಮೇಷನ್ ಮಾಡಿ ಬಾಡಿನ ಅದು ತನಿಖೆ ಆಗ್ಲಿ ಅಂತ ಕೊಟ್ಟಿದ್ದಾರೆ ಲೆಟರ್. ಇದು ಅದು ಇವತ್ತು ಒಂದು ದಿವಸ ನಡೀತಾ ಇದೆ, ಪ್ರಾರಂಭ ಆಗುತ್ತೆ ಇವತ್ತು. ಅವರು ಎಕ್ಸುಮೇಷನ್ ಪ್ರಾಸೆಸ್ ಎ ಸಿ ಅವರು ಇದರಲ್ಲಿ ಆಗುತ್ತೆ, ಅಸಿಸ್ಟೆಂಟ್ ಕಮಿಷನರ್ ಅವರು. ಇದಕ್ಕೆ ಫಾರೆನ್ಸಿಕ್ ಡಾಕ್ಟರ್ಸ್ ಮತ್ತೆ ಅದು ಬೇರೆ ಕಡೆಯಿಂದ ಬಂದು ಮಾಡ್ತಾರೆ ಇದು ಎಕ್ಸುಮೇಷನ್ ಪ್ರಾಸೆಸ್. ಆಮೇಲೆ ಆರೋಪಿದ ಬಗ್ಗೆ ಕೂಡ ನಾವು ತನಿಖೆ ಮಾಡಿ ಅನೇಕ ತಂಡಗಳು ರಚಿಸಿ ಆರೋಪಿನ ಪತ್ತೆ ಹಚ್ಚಿ ಮತ್ತೆ ಈ ಸಂಬಂಧಪಟ್ಟಂಗೆ ನಾವು ಕ- ಕ್ರಮ ಕೈಗೊಳ್ತೇವೆ.
ಇನ್ನು ಈ ಘಟನೆ ನಡೆದ ಎರಡು ದಿನ ಯಾವುದೇ ಕಿರಿಕಿರಿ ಇಲ್ಲದೆ ಇತ್ತು. ಆದರೆ ಎರಡು ದಿನದ ಬಳಿಕ ಈ ಪ್ರಕರಣ ದಿನಕ್ಕೊಂದು ತಿರುವು ಪಡೆಯುತ್ತಾ ಹೋಯಿತು. ಮನಸ್ಸಿಗೆ ಕಂಡ ಹಾಗೆ ಆರೋಪಗಳು ಕೇಳಿಬಂದವು. ಪ್ರಕರಣ ತೀವ್ರತೆ ಪಡೆಯುತ್ತಿದ್ದಂತೆ ಆರೋಪಿ ಚಿರಾಗ್ ಕೋಟಾರ್ಕರ್ ಮತ್ತು ಕುಟುಂಬ ನಾಪತ್ತೆಯಾಗಿದ್ದಾರೆ. ಈಗ ಅತ್ಯಾಚಾರ ಆರೋಪ ಕೇಳಿ ಬಂದಿದೆ. ಮರು ಮರಣೋತ್ತರ ಪರೀಕ್ಷೆಯಲ್ಲಿ ವರದಿ ಹೇಗೆ ಬರುತ್ತೋ ಎಂದು ಕಾದು ನೋಡಬೇಕು ಅಷ್ಟೇ.
ಮತ್ತು ನಾವು ಈ ಪ್ರತಿಭಟನೆಯನ್ನು ಏನು ಮಾಡಿದ್ದೇವೆ, ಇದು ಮೊದಲನೇದಾಗಿ ನಮ್ಮ ರಿಶಲ್ ಡಿಸೋಜ ಅವರಿಗೆ ನ್ಯಾಯ ಸಿಗ್ ಸಿಗ್ಬೇಕಾಗಿ ಅದರಲ್ಲಿ ನಮಗೆ ಮೊದಲನೇ ಜಯ ಇವತ್ತು ಸಿಕ್ಕಿದೆ. ಯಾಕಂತ ಹೇಳಿದ್ರೆ ಅವರ ಮರು ಮರಣೋತ್ತರ ಪರೀಕ್ಷೆಗೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು ಆರ್ಡರ್ ಕೊಟ್ಟಿದ್ದಾರೆ. ಈಗಾಗಲೇ ಪ್ರೋಸೆಸ್ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಈ ಪ್ರೊಸೆಸ್ ನಡೀತಾ ಇದೆ. ಕದ್ರಾದಲ್ಲಿ ಈ ಮರು ಮರಣೋತ್ತರ ಪರೀಕ್ಷೆ ಆಗ್ತಾ ಇದೆ. ಮತ್ತೆ ಈ ಟೀಮು ಪೂರಾ ಚೇಂಜ್ ಆಗ್ತದೆ. ಮತ್ತೆ ನಮಗೆ ಎಸ್ ಪಿ ಅವ್ರ ಮೇಲೆ ಬಹಳ ವಿಶ್ವಾಸ ಇದೆ. ಅವರು ಎಮ್ ಎಲ್ ಎ ಅವರು ಯಾವಾಗ ಈ ಇದರಲ್ಲಿ ಪ್ರವೇಶ ಆದ್ರು ಮತ್ತೆ ಎಸ್ ಪಿ ಅವ್ರ ಹತ್ರ ಮಾತಾಡ್ಸಿದ್ರು. ಎಸ್ ಪಿ ಅವರು ಇಮಿಡಿಯೇಟ್ಲಿ ಇದ್ರ ಬಗ್ಗೆ ಬಹಳ ಕಾಳಜಿ ತಗೊಂಡು ಈ ಮರು ಮರಣೋತ್ತರ ಪರೀಕ್ಷೆ ಆಗ್ಲಿಕ್ಕೆ ಮತ್ತೆ ಇದು ಎಲ್ಲ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಸರಿಯಾಗಿ ನೋಡ್ಕೊಳ್ಳಿಕ್ಕೆ ಅಡಿಷನಲ್ ಎಸ್ ಪಿ ಅವರಿಗೆ ನೇಮಕ ಮಾಡಿ ರಾತ್ರಿಗೆ ಅವರು ಮನೆಯವ್ರ ಕಡೆಯಿಂದ ಸ್ಟೇಟ್ಮೆಂಟ್ ಎಲ್ಲ ತಗೊಂಡಿದ್ದಾರೆ.
ಒಟ್ಟಾರೆ ಈ ಘಟನೆಯಲ್ಲಿ ಬರುವ ದಿನಕ್ಕೊಂದು ಆರೋಪ ಪ್ರಭಾವಿಗಳ ಒತ್ತಡದಿಂದ ಪೊಲೀಸ್ ಇಲಾಖೆ ಹೈರಾಣಾಗಿದ್ದಂತೂ ನಿಜ. Canara plus news, Karwar.